ನಾವು ತುಂಬಾ ವರ್ಷಗಿಂತ ನಾನು ನಮ್ಮ ಮನೆ ದೇವರು ನರಸಿಂಹಸ್ವಾಮಿನೇನೆ. ತುಂಬಾ ವರ್ಷಗಳಿಗಿಂತ ನಾನು ನಾವು ಇದೈತೆ. ನಾವು ಇಲ್ಲಿಗೆ ಬಂದಾಗಿಂತ ನಾನು ನಮ್ಗೆ ನೆಮ್ಮದಿ ಶಾಂತಿ ಎಲ್ಲ ಐತೆ. ಇದು ತುಂಬಾ ಹಳೆಯ ಕಾಲದ್ದು ದೇವಸ್ಥಾನ. ಇಲ್ಲಿಗೆ ಬಂದಾಗ ಸ್ವಲ್ಪ ನೆಮ್ಮದಿ, ಸ್ವಲ್ಪ ಶಾಂತಿ ಐತೆ ನಮ್ಮ ಮನಸ್ಸಿಗೆಲ್ಲಾನು. ತುಂಬಾ ಖುಷಿ ಆಗ್ತಾ ಐತೆ, ತುಂಬಾ ಖುಷಿ ಆಗ್ತಾ ಐತೆ.
ತುಂಬಾ ಖುಷಿ ಆಗುತ್ತೆ. ಸರಿ.
ಎಲ್ಲ ಕಡೆ ಕೂತಿರೋ ನರಸಿಂಹದೇವರು ಲಕ್ಷ್ಮೀ ಸಮೇತ ಇರುತ್ತೆ, ಇಲ್ಲ ಉಗ್ರ ರೂಪ ಇರುತ್ತೆ. ಇಲ್ಲಿ ನಿಂತಿರೋ ನರಸಿಂಹದೇವರು ಇಲ್ಲಿ ಅಪರೂಪ. ಕಂಬದಲ್ಲಿ ನರಸಿಂಹರನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ.
ದೇವನೊಬ್ಬ, ನಾಮ ಹಲವು. ಈ ಮಾತು ಸರ್ವಕಾಲಿಕ ಸತ್ಯವೆಂದರೆ ಇದು ತಪ್ಪಾಗಲಾರದು. ಈ ನಂಬಿಕೆಯಲ್ಲಿಯೇ ಜೀವನ ನಡೆಸುತ್ತಿರುವ ನಮಗೆ ಜೀವನದಲ್ಲಿ ಅನೇಕ ಸಮಸ್ಯೆಗಳು ಎದುರಾಗುತ್ತವೆ. ಆಗ ನೆನೆಯುವುದೇ ಈ ಸ್ವಾಮಿಯನ್ನು. ಬನ್ನಿ, ಇಲ್ಲೊಂದು ದೇವಸ್ಥಾನ ಇದೆ. ಇಲ್ಲಿಗೆ ಭೇಟಿ ನೀಡಿದರೆ ಸಂತಾನ ಭಾಗ್ಯ ಮತ್ತು ಮದುವೆ ಭಾಗ್ಯ ಖಂಡಿತವಾಗಿಯೂ ಸಿಗುತ್ತದೆ ಎಂಬ ನಂಬಿಕೆ ಇದೆ. ಹಾಗಾದರೆ ಯಾವುದೇ ದೇವಸ್ಥಾನ, ಎಲ್ಲಿದೆ, ದೇವಾಲಯದ ವಿಶೇಷವೇನು, ದರ್ಶನದ ಸಮಯ ಮತ್ತು ಇಲ್ಲಿಗೆ ತಲುಪುವುದು ಹೇಗೆ ಎನ್ನುವ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋ ಮುಖಾಂತರ ತಿಳಿಯೋಣ. ಸ್ನೇಹಿತರೆ, ರಾಮನಗರ ಜಿಲ್ಲೆ ಮಾಗಡಿ ತಾಲೂಕಿನ ಸುಗ್ಗೇನಹಳ್ಳಿ ಗ್ರಾಮದಲ್ಲಿ ನೆಲೆಸಿರುವ ಶ್ರೀ ಲಕ್ಷ್ಮೀ ನರಸಿಂಹ ದೇವಸ್ಥಾನವು ಸುಮಾರು ಎಂಟುನೂರು ವರ್ಷಗಳ ಇತಿಹಾಸವನ್ನು ಹೊಂದಿದೆ. ಈ ದೇವಾಲಯಕ್ಕೆ ಭೇಟಿ ನೀಡಿದರೆ ಭಕ್ತಾದಿಗಳ ಸಮಸ್ಯೆಗಳು ಪರಿಹಾರವಾಗುತ್ತದೆ. ಇಲ್ಲಿನ ಗರುಡ ದರ್ಶನ ಪಡೆದರೆ ಸಂತಾನ ಮತ್ತು ಮದುವೆಯ ಭಾಗ್ಯ ಸಿಗುತ್ತದೆ ಎಂದು ಇಲ್ಲಿ ಬರೋ ಭಕ್ತಾದಿಗಳ ನಂಬಿಕೆ.
ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಮಾಗಡಿ ತಾಲೂಕಿನಲ್ಲಿರುವ ಸುಗ್ನಹಳ್ಳಿ ಗ್ರಾಮಕ್ಕೆ ಬಂದಿದ್ದೀನಿ. ಇಲ್ಲಿ ವಿಶೇಷವಾದಂತಹ ನರಸಿಂಹಸ್ವಾಮಿ ದೇವಸ್ಥಾನ ಇದೆ. ಬನ್ನಿ, ಈ ವಿಡಿಯೋ ಮುಖಾಂತರ ನಿಮ್ಗೆ ತೋರಿಸ್ತೇನೆ.
ಬನ್ನಿ, ಈ ದೇವಾಲಯದ ಇತಿಹಾಸವನ್ನು ತಿಳಿಯೋಣ. ಒಮ್ಮೆ ಶುಕ್ರ ಮಹರ್ಷಿಗಳು ಬದರಿ ವೃಕ್ಷದ ಕೆಳಗೆ ಕುಳಿತು ತಪಸ್ಸು ಮಾಡುವಾಗ ನರಸಿಂಹನು ದರ್ಶನ ನೀಡುತ್ತಾನೆ. ಆಗ ಕಂಡ ನರಸಿಂಹನ ರೂಪವನ್ನೇ ಇಲ್ಲಿ ದೇವಾಲಯವಾಗಿ ಪ್ರತಿಷ್ಠಾಪಿಸಲಾಗಿದೆ ಎಂದು ಹೇಳಲಾಗುತ್ತದೆ. ಸ್ನೇಹಿತರೆ, ಇಲ್ಲಿರೋ ಶ್ರೀ ಲಕ್ಷ್ಮೀ ನರಸಿಂಹ ಸ್ವಾಮಿ ಒಂದು ಸುಂದರವಾದ ಜಾಗದಲ್ಲಿ ನೆಲೆಸಿದ್ದು, ಇಲ್ಲಿ ನಿಂತ ಆಕಾರದಲ್ಲಿರುವ ನರಸಿಂಹನನ್ನು ಇಲ್ಲಿ ಕಾಣಬಹುದು. ಈ ದೇವಾಲಯದ ಆವರಣದಲ್ಲಿ ಆಂಡಾಳಮ್ಮನ ಸನ್ನಿಧಿ, ಸುದರ್ಶನ ಆಳ್ವಾರ್, ಲಕ್ಷ್ಮೀ ಅಮ್ಮನವರು, ಆಂಜನೇಯ, ಅಂಬೆಗಾಲು ಕೃಷ್ಣ, ಶ್ರೀದೇವಿ ಮತ್ತು ಭೂದೇವಿ, ಗರುಡ ದೇವರುಗಳು ಇಲ್ಲಿ ನೆಲೆಸಿರುತ್ತಾರೆ. ಈ ದೇವಸ್ಥಾನದಲ್ಲಿ ಎಳ್ಳಾರತಿಯನ್ನು ಮಾಡುವುದು ಇಲ್ಲಿನ ವಿಶೇಷವಾಗಿರುತ್ತದೆ. ಲಕ್ಷ್ಮೀ ನರಸಿಂಹ ದೇವಾಲಯದಲ್ಲಿ ಗರುಡ ದೇವನು ಹೆಚ್ಚು ಪ್ರಸಿದ್ಧಿಯನ್ನು ಹೊಂದಿದ್ದಾನೆ. ಇಲ್ಲಿ ಬರೋ ಅನೇಕ ಭಕ್ತಾದಿಗಳು ಇಲ್ಲಿಗೆ ಬರುವ ಗರುಡನ ದರ್ಶನ ಪಡೆಯಲೆಂದೇ ಬರುತ್ತಾರೆ. ಇಲ್ಲಿನ ಗರುಡನ ದರ್ಶನ ಪಡೆದರೆ ಎಂತಹುದೇ ಸಮಸ್ಯೆಗಳು ಬಂದರೂ ಪರಿಹಾರವಾಗುತ್ತದೆ. ಅದರಲ್ಲೂ ಸರ್ಪದೋಷ ಸಮಸ್ಯೆಗಳು ಬಗೆಹರಿಯುತ್ತವೆ. ಇದಲ್ಲದೆ ಮದುವೆ ಭಾಗ್ಯ ಮತ್ತು ಸಂತಾನ ಭಾಗ್ಯ ಲಭಿಸುತ್ತದೆ ಎಂಬುದು ಇಲ್ಲಿ ಬರೋ ಭಕ್ತಾದಿಗಳ ನಂಬಿಕೆ.
ಸ್ನೇಹಿತರೆ, ಈ ದೇವಸ್ಥಾನದ ಒಳಗಡೆ ಬಂದ್ರೆ ಇಲ್ಲಿ ಎಡಭಾಗದಲ್ಲಿ ನೋಡ್ಬೋದು ಅಮ್ಮನವರ ವಿಗ್ರಹ ಇದೆ. ಬನ್ನಿ ತೋರಿಸ್ತೇನೆ ನೋಡಿ. ಬಹಳ ಸುಂದರವಾದಂತಹ ಅಮ್ಮನ ವಿಗ್ರಹ, ದರ್ಶನ ಮಾಡ್ಕೊಳ್ಳಿ.
ಸ್ನೇಹಿತರೆ, ಈ ದೇವಸ್ಥಾನದ ಒಳಗಡೆ ನೋಡ್ಬೋದು ಎಷ್ಟು ಶಾಂತವಾಗಿದೆ. ಸ್ನೇಹಿತರೆ, ಇಲ್ಲಿ ನನ್ನ ಹಿಂದೆ ಕಾಣಿಸ್ತಿರೋಂಥ ಮರ ಸುಮಾರೊಂದು ಮೂರು ತಲೆಮಾರಿನಷ್ಟು ಹಳೆದು. ನೋಡಿ ಹೇಗಿದೆ ಅಂತ. ಈ ಮರ ಏನ್ ನೋಡ್ತಿದ್ದೀರಾ, ಇದು ಎಲ್ಚೆಹಣ್ಣು ಮರ. ನೋಡಿ, ಸುಮಾರೊಂದು ಮೂರು ತಲೆಮಾರಿನಷ್ಟು ಹಳೆದಾದಂಥ ಮರ ಇದು. ಹೇಗಿದೆ, ಎಷ್ಟು ದೊಡ್ಡದಾಗಿದೆ ನೋಡಿ. ಎಕ್ಸಾಕ್ಟಾಗಿ ದೇವಸ್ಥಾನದ ಹಿಂಭಾಗದಲ್ಲಿದೆ. ಮೇಲೆಲ್ಲ ಹಕ್ಕಿಗಳ ಸೌಂಡ್ ಕೇಳಿಸ್ತಿದೆ, ಕೇಳಿಸ್ಕೋಬೋದಲ್ಲಿ. ಸ್ನೇಹಿತರೆ, ಇಲ್ಲಿ ನನ್ನ ಹಿಂದೆ ಏನು ನೋಡ್ತಾ ಇದ್ದೀರಾ, ಈ ಕಂಬ ಆಗಿರ್ಬೋದು, ಈ ಆನೆಗಳ ಕೆತ್ತನೆ ಆಗಿರ್ಬೋದು, ತುಂಬ ಹಳೆಯದಾದಂಥದ್ದು ನೋಡಿ. ಈ ಕಂಬದ ಸ್ಟ್ರಕ್ಚರ್ ಏನು ನೋಡ್ತಾ ಇದ್ದೀರಾ, ಇದೆಲ್ಲ ತುಂಬ ಹಳೆಯ ಕಾಲದ್ದು. ಸ್ನೇಹಿತರೆ, ಇಲ್ಲಿ ದೇವಸ್ಥಾನದ ಹಿಂದ್ಗಡೆ ಆಂಜನೇಯನ ಸ್ವಾಮಿ ಇದೆ, ಬನ್ನಿ ದರ್ಶನ ಮಾಡಿಸ್ತೀನಿ. ಕಲ್ಲಲ್ಲಿ ಕೆತ್ತಿರೋಂಥ ಆಂಜನೇಯ ಸ್ವಾಮಿ ನೋಡಿ, ದರ್ಶನ ಮಾಡ್ಕೊಳ್ಳಿ. ಇನ್ನು ಈ ದೇವಸ್ಥಾನದ ದರ್ಶನ ಪಡೆಯುವ ಸಮಯವೇನೆಂದರೆ ಪ್ರತಿದಿನ ಬೆಳಗ್ಗೆ ಹತ್ತರಿಂದ ಮಧ್ಯಾಹ್ನ ಒಂದು ಮೂವತ್ತರವರೆಗೂ ಮತ್ತು ಸಂಜೆ ಆರು ಮೂವತ್ತರಿಂದ ರಾತ್ರಿ ಎಂಟು ಮೂವತ್ತರವರೆಗೂ ಭೇಟಿ ನೀಡಿ ದೇವರ ಕೃಪೆಗೆ ಪಾತ್ರರಾಗಬಹುದು.
ಇದು ಶ್ರೀ ಲಕ್ಷ್ಮೀ Narasimha Swamy ದೇವಸ್ಥಾನ ಅಂತ ಇದು. ಇಲ್ಲಿ ಪ್ರಧಾನ ಅರ್ಚಕರು ನರಸಿಂಹ ಭಟ್ರು ಅಂತೇಳಿ. ಈ ದೇವಸ್ಥಾನ ವಿಶೇಷ ಏನು ಅಂತಂದರೆ, ನೀವು ನೋಡ್ದಂಗೆ ಪ್ರಾಕಾರದಲ್ಲಿ ಬದರಿ ವೃಕ್ಷ ಇದೆ, ಎಲ್ಚಿ ಮರ ಇದೆ. ಅಲ್ಲಿ ಶುಕ ಮಹರ್ಷಿಗಳು ತಪಸ್ಸು ಮಾಡಿದ ಜಾಗ ಅದು. ಅವ್ರಿಗೆ ಯಾವ ರೀತಿ ನರಸಿಂಹದೇವರ ದರ್ಶನ ಕೊಟ್ಟರು ಆ ರೀತಿಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಎಲ್ಲ ಕಡೆ ಕೂತಿರೋ ನರಸಿಂಹದೇವರು ಲಕ್ಷ್ಮೀ ಸಮೇತ ಇರುತ್ತೆ, ಇಲ್ಲ ಉಗ್ರ ರೂಪ ಇರುತ್ತೆ. ಇಲ್ಲಿ ನಿಂತಿರೋ ನರಸಿಂಹದೇವರು ಇಲ್ಲಿ ಅಪರೂಪ. ಕಂಬದಲ್ಲಿ ನರಸಿಂಹರನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ವಕ್ಷಸ್ಥಳದಲ್ಲಿ ಲಕ್ಷ್ಮೀ ಇದೆ, ಅಮ್ಮನವ್ರ ದೇವಸ್ಥಾನ ಸಪ್ರೇಟ್ ಆಗಿದೆ. ಅದೇ ಟೈಮಲ್ಲಿ ಅವರಿಗೆ ಗರುಡ ಹುಟ್ಟಿರೋದು ಗೋಚರವಾಗಿದೆ. ಅದರಿಂದ ಇಲ್ಲಿ ಗರುಡನಿಗೆ ಹೆಚ್ಚಿನ ಪ್ರಾಶಸ್ತ್ಯ ಜಾಸ್ತಿ ಕೊಟ್ಟಿದ್ದಾರೆ. ಎಲ್ಲ ಕಡೆ ಗರುಡ ದೇವ್ರನ್ನ ವಾಹನ ಸ್ವರೂಪಿಯಾಗಿ ಇಟ್ಟಿರ್ತಾರೆ. ಆ ಟೈಮಿಗೆ ತೊಗೋತಾರೆ, ತಿರ್ಗಾ ಮೂಲೆಯಲ್ಲಿ ಇಟ್ಟುಬಿಡ್ತಾರೆ. ಇಲ್ಲಿ ಹಂಗಿಲ್ಲ, ಬೆಳಗ್ಗೆ ಸಾಯಂಕಾಲ ಎರಡೊತ್ತು ಮೂಲದೇವ್ರಿಗೆ ಯಾವ ರೀತಿ ದೀಪ ಧೂಪ ಆರಾಧನೆ ಆಗುತ್ತೆ, ಆ ರೀತಿಲಿ ಗರುಡ ದೇವ್ರಿಗೆ ಆಗುತ್ತೆ. ಎಂಥ ಸರ್ಪದೋಷ ಇದು ನಿವಾರಣೆ ಆಗುತ್ತೆ. ಡೈಲಿ ಪೂಜೆ ಆಗುತ್ತೆ, ಗರುಡ ಜಯಂತಿ ಆಗುತ್ತೆ. ಮತ್ತು ಜಾತ್ರಾ ಕಾಲದಲ್ಲಿ ಬ್ರಹ್ಮರಥೋತ್ಸವ ಗರುಡ ಪಕ್ಷಿ ಬಂದ ಮೇಲೆ ರಥಾರೋಹಣ ಆಗೋದು ಇಲ್ಲಿ. ಮತ್ತು ಗರುಡ ಜಯಂತಿಲೂ ಬಂದು ಹೋಗುತ್ತೆ ಗರುಡ ಪಕ್ಷಿ ಇಲ್ಲಿ. ಇಲ್ಲಿ ತುಂಬ ವಿಶೇಷ ಅದು.
ಸ್ನೇಹಿತರೆ, ಇನ್ನು ಈ ದೇವಸ್ಥಾನ ತಲುಪೋದು ಹೇಗೆ ಅಂದ್ರೆ, ಶ್ರೀ ಲಕ್ಷ್ಮೀ ನರಸಿಂಹ ದೇವಸ್ಥಾನಕ್ಕೆ ಭೇಟಿ ನೀಡಲು ಸಾಕಷ್ಟು ಬಸ್ಸುಗಳು ಲಭ್ಯವಿದೆ. ನೀವು ಬೆಂಗಳೂರಿನಿಂದ ತುಮಕೂರಿಗೆ ಬಂದು ತುಮಕೂರು ಮಾರ್ಗವಾಗಿ ಈ ಸುಗ್ಗೇನಹಳ್ಳಿ ಗ್ರಾಮಕ್ಕೆ ಬರ್ಬೋದು. ಮಾಗಡಿ ಮುಖಾಂತರ ಕೂಡ ಬರ್ಬೋದು.
ಅಮ್ಮ ನಮಸ್ಕಾರ.
ನಮಸ್ಕಾರ.
ನೀವೆಲ್ಲಿಂದ ಬಂದಿರೋದು?
ನಾವು ರಾಜನಕುಂಟೆಯಿಂದ ಶಾರದಮ್ಮ.
ನಿಮ್ಮ ಹೆಸರು? ಬೆಂಗಳೂರು ರಾಜನಕುಂಟೆಯಿಂದನಾ?
ಹಾ, ಬೆಂಗಳೂರು ರಾಜನಕುಂಟೆಯಿಂದ. ನಾವು ತುಂಬಾ ವರ್ಷಗಿಂತ ನಾನು ನಮ್ಮ ಮನೆ ದೇವರು ನರಸಿಂಹಸ್ವಾಮಿನೇನೆ. ತುಂಬಾ ವರ್ಷಗಳಿಗಿಂತ ನಾನು ನಾವು ಇದೈತೆ. ನಾವು ಇಲ್ಲಿ ಬಂದಾಗಿಂತ ನಾನು ನಮ್ಗೆ ನೆಮ್ಮದಿ ಶಾಂತಿ ಎಲ್ಲ ಐತೆ. ಇದು ತುಂಬಾ ಹಳೆಯ ಕಾಲದ್ದು ದೇವಸ್ಥಾನ. ಇಲ್ಲಿ ಬಂದಾಗ ಸ್ವಲ್ಪ ನೆಮ್ಮದಿ, ಸ್ವಲ್ಪ ಶಾಂತಿ ಐತೆ ನಮ್ಮ ಮನಸ್ಸಿಗೆಲ್ಲ. ತುಂಬಾ ಖುಷಿ ಆಗ್ತಾ ಐತೆ, ತುಂಬಾ ಖುಷಿ ಆಗ್ತಾ ಐತೆ.
ತುಂಬಾ ಖುಷಿ ಆಗುತ್ತೆ. Thank you.
Thanks.
ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮತ್ತೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮುಖಾಂತರ ತಿಳಿಸಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.